ಭೂಮಿಲಿ ಬೆಳೆ ಐತೆ, ಬಂದೂಕ್ನಲ್ಲಿ ಬುಲೆಟ್ ಐತೆ, ಈ ಚನ್ನಪಟ್ಟಣದ ಮಣ್ಣಲ್ಲಿ ಭೋಗಾರ ಐತೆ. ಆದ್ರೆ ಏನ್ ಮಾಡೋದು, ನಮ್ಮ ಹಣೆ ಬರನೇ ಕೆಟ್ಟೋಗ್ಬಿಟ್ಟೈತೆ. ಅಯ್ಯೋ, ಟೆನ್ಷನ್ ಆಗ್ಬಿಟ್ಟದೆ ನನಗೆ. ಏನ್ ಮಾಡ್ಬಿಟ್ಟದು?
ಏಯ್, ಇದೇ ಸ್ಟೇಷನ್ ಅನ್ಕೊಂಡಿದ್ಯಾ ಏನೇನು ಪಾರ್ಕ್ ಅನ್ಕೊಂಡಿದ್ಯಾ? ಸುಮ್ಮನೆ ಹಿಂಗೆ ಓಡಾಡ್ತಾ ಇದೆಯಲ್ಲ. ಹಾ?
ಯಾರ್ ನೀನು?
ಏ, ನಾನು PC.
ನೀನು PC ಆದ್ರೆ ನಾನು ಕಳ್ಳಿ.
PC ಅಂದ್ರೂ ಭಯ ಪಡ್ತಲ್ಲ ಈ ಕಳ್ಳಿ.
ಹ್ಞೂ.
ಕಳ್ಳಾಗಿದ್ರೆ ಹಂಗೆ ಹಂಗೆ ಗುತ್ತು ಮಾಡ್ಬಿಡುವೆ.
ನಮ್ಮಂತ ಕಳ್ಳರಿದ್ರೇನೆ ನಿಮ್ಮಂತ PCಗಳು ಊಟ ಹಾಕೊಳ್ಳೋದು.
ಓಹೋ, ನಮ್ಮಂತ PCಗಳಿದ್ರೇನೆ ನಿಮ್ಮಂತ ಕಳ್ಳರನ್ನ ಹೊಡೆದು ಸದೆ ಬಡಿಯೋದು. ಜಾಸ್ತಿ ಮಾತಾಡ್ತಾವಳೆ.
ಸರಿ ಬನ್ನಿ ಸರ್, ಮನೆ ಕಳನ.
ಏಯ್!
ನೀವು ಅಲ್ಲಿ ಮನೆ ಕಳಿನ ಇಲ್ಲಿ ಮನೆ ಕಳ್ತೀರಿ ಯಾಕೆ ಸರ್? ಎಕಡೆ ಕಿತ್ತೋಯ್ತವೆ ನಾನು ಗೊತ್ತಿಲ್ಲ ನಾನು.
ಏನ್ ಮಾತಾಡ್ತಾ ಇದೀಯ ಅಪ್ಪ?
ಮನೆ ಕಳಿ, ಮನೆ ಕಳಿ.
ಆ ನಿಮ್ಮ ಮನೆಗೂ ಆಯ್ತು.
ಅಯ್ಯೋ ಸರ್, ಇವ್ರ ಬಾಬಾ ಬಂದ್ರು.
ಓ, ನಮ್ ಸಾಹೇಬ್ರು ಬರ್ತಾವ್ರೆ, ಸಾಹೇಬ್ರು ಬರ್ತಾವ್ರೆ.
ಸಾಹೇಬ್ರು ಮ್ಯೂಸಿಕ್ ಹಾಕಿ ಸರ್.
ಜಾಗ ಬಿಡಿ, ಜಾಗ ಬಿಡಿ.
ಏಯ್ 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 ಏಯ್.
ಹಾಚ ಹಾಚ ಏಯ್
ಏಯ್ ಏಯ್ ಏಯ್ ಏಯ್.
ಏಯ್ ಯಾಕ?
ಏಯ್ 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 ಏಯ್.
ಅಯ್ಯೋ! ಅಯ್ಯೋ! ಏಯ್! ಏಯ್! ಏಯ್!
ಯಾವ್ರಪ್ಪಿ?
ಇಲ್ಲಿ ಮೂಲೆಹಳ್ಳಿ ಸರ್ಕಲ್.
ಮುಚ್ಕೊಂಡಿರ್ಬೇಕು. ವಿಧಾನಸೌಧ ಮುಂದೆ ಕಾಣಿಸುವ ಮೂರು ಸಿಂಹಗಳು ನ್ಯಾಯ, ನೀತಿ, ಧರ್ಮದ ಪ್ರತೀಕವಾದ್ರೆ ಕಾಣ್ತಾ ಇರೋ ನಾಲ್ಕನೇ ಸಿಂಹನೇ ಈ ಏಯ್, ಸಗಣಿ ಅಲ್ಲಮ್ಮೋ, ಎಸ್ ಡಾಟ್ ಅಗ್ನಿ.
ಸಗಣಿ.
ಹಾ.
ಡಾಟೆ ಇಲ್ವಲ್ಲ ಸರ್?
ಅಲ್ಲಿ ಜನಗಳ ಮಧ್ಯೆ ಬಂದಲ್ಲ, ಮಾತಾ ಸೇರ್ಸ್ಬಿಡ್ತೀನಿ ಇವಾಗ.
ಹೊಡೆದ್ಬಿಟ್ರಾ?
ಏ, ಇಷ್ಟೊಂದು ಮಾತಾಡ್ತಿದ್ದಾಳೆ, ಯಾರು ಇವಳು?
ಏ, ಕಳ್ಳಿ ಸರ್ ಅವಳು.
ಕಳ್ಳಿನ? ಏನಮ್ಮ ಮಾಡಿದೀಯ?
ಏ, ಅವಳು ಏನ್ ಮಾಡಿದ್ಲು ಅಂದ್ರೆ ಸರ್,
ನಾನೇ ಹೇಳ್ತೀನಿ ಸರ್.
ಹೇಳು.
ಹೊರಗಡೆ ಎಲ್ರು ಕೇಳಿ, ನಾನ್ ಮಾಡೋ ತಪ್ಪ ಅಂತ ಹೇಳಿ ಸೈಲೆಂಟ್ ಆಗಿ ಕೇಳ್ಬೇಕು. ಹೊರಗಡೆ ಸ್ಯಾನ ಚಳಿ ಆಯ್ತಾ ಇತ್ತು.
ಹಾ.
ಒಸಿ ಕಟ್ಟಿಗೆ ಹಾಕಿ ಬೆಂಕಿ ಹಾಕ್ಬಿಟ್ಟು ಚಳಿ ಕಾಸ್ಕೊಂಡೆ, ತಪ್ಪ?
ಏಯ್, ಆ ಬೆಂಕಿ ಕಾಯ್ಸ್ಕೊಂಡು ಕೇಳ್ಕೊಂಡ್ ಬರ್ತಾರೆ. ಚಳಿಗಾಲದಲ್ಲಿ ಚಳಿ ಕಾಸ್ಕೊಂಡ್ ಏನೋ ಮಾಡ್ತಾರೆ.
ಅವಳು ಎಲ್ಲಿ ಕಾಯಿಸ್ಕೊಂಡ್ಲು ಅಂತ ಕೇಳಿ.
ಎಲ್ಲಿ ಕಾಯ್ಸ್ಕೊಂಡಮ್ಮ?
ಪೆಟ್ರೋಲ್ ಬಂಕ್ ಅಲ್ಲಿ ಸರ್.
ನೋಡಿದ್ರಾ
ಬಾಗ್ಗಂದ್ಬಿಡ್ದ. ಲೇ, ಪೆಟ್ರೋಲ್ ಬಂಕಲ್ಲಿ ಯಾವಾಗ ಚಳಿ. ಏ ಮತ್ತೇನ್ರಿ ಕೇಸಿ ಉಳ್ದ
ನಾನೇ ಹೇಳ್ತೀನಿ ಸರ್,
ಸರ್?
ಹೇಳ.
4:30ಗೆ ಈ ಸ್ಕೂಲು ಬಿಟ್ಬಿಡ್ತಾರೆ.
ಹಾ
ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗೋದು, ಆಟೋದಲ್ಲಿ ಕರ್ಕೊಬರೋದು, ಇದು ಮಾಡಿದ್ರೆ ತಪ್ಪ?
ಲೇ, ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗೋದು ತಪ್ಪೇನೋ?
ಅದು ಹೆಂಗ್ ಕರ್ಕೋದ್ಲು ಕೇಳಿ ಸರ್.
ಹೆಂಗ ಕರ್ಕೊಂಡು ಹೋದಮ್ಮ?
ಸ್ವಲ್ಪ ಗಲಾಟೆ ಮಾಡ್ತಿದ್ವು ಅಂತ ಬಾಯಿಗೆ ಬಟ್ಟೆ ತುರುಕ್ತಿದ್ದೆ ಸರ್.
ಏಯ್, ಅದನ್ನ ಕಿಡ್ನಾಪ್ ಅಂತೀವಮ್ಮ.
ನಾವು ಪಿಕಪ್ ಡ್ರಾಪು ಅಂತೀವಿ ಸರ್.
ಏಯ್, ಇದೆಲ್ಲ ಬಿಟ್ಬಿಟ್ಟು ಎಲ್ಲರ ಕೆಲಸ ಹುಡ್ಕೋ. ಏ ಏ ಇದೇನ್ ಮಾಡ್ತಿದ್ಯ? ಏ ಏ ಏನ್ ಮಾಡ್ತಿದ್ಯಮ್ಮ?
ಕೆಲಸ ಹುಡುಕ್ತಾವ್ನಿ ಸರ್.
ಏಯ್, ಅದೇ ನಿಮ್ಮ ಅವ್ವನ ಕಾಲ್ ಚೈನ ಇಲ್ಲಿ ಕಳ್ದೋಗಕ್ಕೆ. ಏಯ್ ಬಾರಮ್ಮ ಇಲ್ಲಿ.
ಎಳ್ಕೊಬನ್ನಿ ಅವಳ ಇತ್ತಗೆ.
ಏಯ್ ಏ ಎಷ್ಟು ಮಾತಾಡ್. ಏ ಇವಳ ಹೆಸರೇನಮ್ಮ ನಿಂದು?
ಸರ್
ನಿನ್ನ ಹೆಸರೇನು?
ಬರ್ಕಳಿ ಸರ್,
ಏ ಬರ್ಕಳ, ಹೇಳು ಹೇಳು.
ಹಾ ಹೇಳು ಹೇಳು.
ಬರ್ಕಳಿ ಸರ್.
ಬರ್ಕತ್ತವ್ನು ಹೇಳಮ್ಮ.
ನನ್ನ ಹೆಸರೇ ಬರ್ಕಳಿ ಅಂತ ಸರ್.
ನಿನ್ನ ಹೆಸರೇ ಬರ್ಕಳಿ, ನಿಮ್ಮ ಅಪ್ಪನ ಹೆಸರು?
ಕುಂತ್ಕೊಳ್ಳಿ ಸರ್,
ಕೂತ್ಕೋ ಕೂತ್ಕೋ ಕೂತ್ಕೋ. ನಿಮ್ಮ ಅಪ್ಪನ ಹೆಸರು?
ಕುಂತ್ಕೊಳ್ಳಿ ಸರ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಹೇಳು.
ಏಯ್ ಕುಂತಿಲ್ವ ಹೇಳು ಹೇಳು.
ನಮ್ಮ ಅಪ್ಪನ ಹೆಸರೇ ಕುಂತ್ಕೊಳ್ಳಿ ಅಂತ ಸರ್,
ನಿಮ್ಮ ಅಪ್ಪನ ಹೆಸರೇ ಕೂತ್ಕೊಳ್ಳಿ, ನಿಮ್ಮ ಅವ್ವನ ಹೆಸರು?
ನಿಂತ್ಕೊಳ್ಳಿ ಅಂತ ಸರ್.
ನಂಗೆ ಗೊತ್ತೈತಿ ಇವ್ರ ಅವ್ವನ ಹೆಸರು ನಿಂತ್ಕೊಳ್ಳಿ ಅಂತ ಆಲ್ರೆಡಿ ಬರ್ಕೊಂಡ್ಬಿಟ್ಟಿನಿ ನೀನು.
ಅಲ್ಲ ಸರ್, ನಿಂತ್ಕೊಳ್ಳಿ ಹೇಳ್ತೀನಿ ಅಂತ ಅಂದೆ ಸರ್.
ಹಾ
ಹೊಡೆ ಸಾಯಿಸಿ ಅವಳನ್ನ.
ನಿಮ್ಮ ಅವ್ವನ ಹೆಸರು ಹೇಳಮ್ಮ.
ಹೇಳಿದ್ನಲ್ಲ ಸರ್,
ನಿಮ್ಮ ಅವ್ವನ ಹೆಸರು ಯಾವಾಗಮ್ಮ ಹೇಳ್ದೆ?
ಹೇಳಿದ್ನಲ್ಲ ಸರ್.
ಏಯ್ ನಿಮ್ಮ ಅವನ ಹೆಸರು ಹೇಳು.
ಯಾವಾಗ ಹೇಳ್ದೆ?
ನಮ್ಮ ಅವನ ಹೆಸರು ಹೇಳಿದ್ನಲ್ಲ ಅಂತ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ. ನಮ್ಮೂರು ಯಾವ್ದು ಗೊತ್ತಾ?
ಯಾವುದು ಸರ್?
ಒಡಸ್ಕೊಳ್ಳಿ ಅಂತ.
Sorry sir.
Sir ಸರ್ ಬಿಟ್ರೆ ನಮ್ಮ ವಂಶ ಏತ್ಕೊಳ್ಳಿ, ನಮ್ಮ ತಾತ ತೊಳ್ಕೊಳ್ಳಿ, ನನ್ನ ಹೆಂಡತಿ ಬಾಯಿ ಬಡ್ಕೊಳ್ಳಿ, ನಮ್ಮ ಅತ್ತೆ ಗುಂಡಿ ತೊಡ್ಬಿಟ್ಟು ಮಣ್ಣಾಕ ಮುಚ್ಕೊಳ್ಳಿ.
ಏಯ್ ಹಿಂಗೆ.
ಏನ್ ಕೊಳ್ಳಿ ಫ್ಯಾಮಿಲಿ ನಿಮ್ದು?
ಏಯ್ ಓದ್ಬೇಕಮ್ಮ, ಅದಕ್ಕೆ ನಮ್ಮ ಥರ ಓದಿ ಆಫೀಸರ್ ಆಗ್ಬೇಕು.
ಆ
ಸರ್ ಎಲ್ಲರೂ ನಾನು ಓದೋದೆಲ್ಲ ಹಿಂಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನೊಂದು ಕೋರ್ಸ್ ಮಾಡಿದೆ ಸರ್.
ಹಾ ಹಾ ಕೋರ್ಸ್ ಮಾಡ್ದ?
ಹ್ಞೂ ಸರ್, ಅಫ್ಕೋರ್ಸ್.
ಯಾವ ಕೋರ್ಸು?
ಸಾಯಿಸಿ ಅವಳನ್ನ, ಸಾಯಿಸಿ ಸಾಯಿಸಿ.
ಆಫ್ಕೋರ್ಸ್ ಅಂತೆ. ಅದು ಬಿಟ್ಟು ಎಲ್ಲರೂ ಜಾಬ್ ಮಾಡ್ಬೇಕಿತ್ತು.
ಹ್ಞೂ ಸರ್, ದೊಡ್ಡ ದೊಡ್ಡವ್ರು ಅದೆಲ್ಲ ಹೇಳಿದ್ರು ಸರ್ ನನಗೆ, ಅಮ್ಮ ಅಲ್ಲಿ ಇಲ್ಲಿ ಯಾಕೆ ಕಲಿತೆ, ಒಂದು ಜಾಬ್ ಮಾಡು ಅಂತ ಅಂದ್ರು ಸರ್.
ಹಾ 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 ಯಾವ ಜಾಬು?
ಅದನ್ನು ಮಾಡಿದೆ ಸರ್. ಪಂಜಾಬು
ಪಂಜಾಬ್.
ಹೊಡ್ರಿ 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 ಒಳಗೆ ಹೊಡ್ರಿ ಹೊಡ್ರಿ.
ಪಂಜಾಬ್ ಇದನ್ನ ಬಿಟ್ಬಿಟ್ಟು ಎಲ್ಲರೂ ಹೋಗಿ ಬಿಸ್ನೆಸ್ ಮಾಡು.
ಬಿಸ್ನೆಸ್ಸು ಮಾಡಿದೆ ಸರ್.
ಯಾವುದು?
None of your business.
ಕತ್ತರಿಸಾಕಿ ಅವಳನ್ನ, ಕತ್ತರಿಸಾಕಿ ಕತ್ತರಿಸಾಕಿ ಅವಳು.
ಯಾವ ನನ್ನ? ಏಯ್ ಸಾಕಾಯ್ತು ಕಣ ನನಗೆ.
ಹಾಂ
ಈ ಬೇರೆ ಕೆಲಸ ಮಾಡೋದು, ದುಡ್ಡು ಮಾಡೋದು ಏನಾರ ಐಡಿಯಾ ಇದ್ರೆ?
ಗಾರೆ ಕೆಲ್ಸಕ್ಕೆ ಹೋಗಿ ಸರ್.
ಏಯ್ ಕಾರ್ಯ ಕೆಲ್ಸಕ್ಕಂತ ದುಡ್ಡು ಮಾಡೋದೇನಾರ ಐಡಿಯಾ ಹೇಳು.
ಸಾರ್ ದುಡ್ಡು ತಾನೇ.
ಹಾ
ನಮ್ಮ ಮನೆ ಪಕ್ಕ ಒಬ್ಬ ಚಂದ್ರಪ್ರಭಾ ಅಂತ ಅವನೇ ಕಿತ್ತೋದ್ ಮಗ, ಒಳ್ಳೆ ದುಡ್ಡೆಲ್ಲ ಅಂತ ಔಸ್ಬಿಟ್ಟವನೆ.
ಹಾ ಹಾ ಹಾ
ಕರ್ಸಿ ಬಾಯಿ ಬಿಡ್ಸಿ ಒಳ್ಳೆ ಕುಳ ಬಿಡುವ ನಾವು.
ಏ ಅವ್ನ ನಂಬರ್ ಹೇಳು, ನಂಬರ್ ಹೇಳು.
Double double triple triple four ball five ball ಹೋಗ ಗುಬಾಲ್.
Double double triple triple 4 ball 5 ball.
ಅಲ್ಲ, ಸಾರಿ ಸರ್, ನಾನು ಗ್ಲೋಬಲ್ ಅನ್ನಕ್ಕೆ ಹೋದೆ.
ಮಾಡ್ತಾ ಇದೀವಿ. ಹಲೋ, ಏನು? ಹೌದಾ?
ಏನಾಯ್ತು?
ಅಯ್ಯಯ್ಯೋ, ನನ್ನ ಲೈಫಲ್ಲೇ ಹಿಂಗಾಗಿರ್ಲಿಲ್ಲ.
ಏನಾಯ್ತು?
ಇದೇ ಫಸ್ಟ್ ಟೈಮ್ ಆಗ್ತಾ ಇರೋದು.
ಏನಾಯ್ತು?
ಕರೆನ್ಸಿ ಇಲ್ವಂತೆ.
ತಗೊಳ್ಳಿ, ನಾನು ಫೋನ್ ಮಾಡಿ.
ಹಲೋ.
ಏ, ಡಯಲ್ ಮಾಡ್ರಿ.
ಹಲೋ.
ಹಲೋ.
ಓ, ಚಂದ್ರಪ್ರಭಾ ಅನ್ರಿ.
ಸರ್, ಯಾರು ಮಾಡಿದಿರಿ?
ಚಂದ್ರಪ್ರಭಾಗೆ.
ಹಂಗಾದ್ರೆ ನಾನೇ ಚಂದ್ರಪ್ರಭಾ.
ಓ, ಬಿಗ್ ಬಾಸ್ ಇಂದ ಓಡ್ ಬಂದ್ರಲ್ಲ ಅವ್ರ?
ಸರ್, ಇಲ್ಲಿ ಆನೆ ನುಗ್ಬಿಟ್ಟದೆ ಸರ್.
ಎಲ್ಲಯ್ಯ?
ಸರ್, ಇಲ್ಲಿ ಒಬ್ಬನ ಭತ್ತ ಬಡಿಯಕ್ ಬಡಿತಾ ಇದೆ.
ಏ, ಎಲ್ಲಪ್ಪ?
ಇಲ್ಲಿ ದೇವಸ್ಥಾನದಲ್ಲಿ ಒಂದು ಗಂಟೆ ಹೊಡಿತಾ ಇದೆ ಸರ್.
ಏ, ಎಲ್ಲ?
ನಮ್ಮನೆ ಟಿವಿಲಿ.
ಚಂದ್ರಪ್ರಭಾ ಅವರೇ.
ಸರ್.
ಮೆಟ್ಟು
ಹಾಕಂದಿಲ್ಲ ಸರ್.
ಆ, ಅಕ್ಕಂಬನ್ನಿ ಅಕ್ಕಂಬನ್ನಿ, ಮ್ಯೂಸಿಕ್ ಹಾಕಿ ಸರ್ ಅವನಿಗೆ.
ಬಂದ ಬಂದ ಸರ್, ಬಂದ ಬಂದ ಬಂದ.
ಅಟ್ ಒಳ್ಳೆ ಸಾಂಗ್ ಹಾಕಿದ್ದಾರೆ. ಇವನೇ ಅವನ ಒಳ್ಳೆ ಬಸ್ರಿ ಹುಂದಿ ಬಂದಂಗೆ ಬರ್ತಾನಲ್ಲ ಅವನಿಗೆ. ಏಯ್, ಬಾಯ್ಲೆ.
ಆ.
ಬಾಯ್ಲೆ.
ನೀನೇ ಬಾ.
ಹಾ.
ಮಕಾಸೆ ಕೊಡ್ತೀನಿ, ಬಾಯ್ಲೆ.
ಬಾ.
ಏಯ್,
ಏ,
ಬಾಯ್ಲೆ. ಏನ್ ನಿನ್ನ ಹೆಸರು?
ಸರ್.
ಏನ್ ನಿನ್ನ ಹೆಸರು?
ಯಾರು ಸರ್?
ಹೆಸರೇನು?
ನೀವೇನಂತ ಕರೆದ್ರಿ?
ಚಂದ್ರಪ್ರಭಾ.
ಮತ್ತೆ ಚಂದ್ರಪ್ರಭನೇ.
ತಿಕ್ಲಿಡ್ದು ಬಿಡೋದ ನನ್ನ ಮಗನಿಗೆ.
ಮಗ ನೋಡಿ ಸರ್.
ಏ, ಚೇರ್ ಹಾಕ್ರಿ, ಕೂತ್ಕೊಳ್ಳಿ ಅವನು.
ಏ, ಬೇಡ ಬಿಡಿ ಸರ್.
ಏ, ಬೇಡ ಅಂತ ತೆಗಿಯಮ್ಮ.
ಅಲ್ಲ, ನಾನೇ ಕೂತ್ಕೊತೀನಿ ಅಂದೆ.
ಕುಂತ್ಕೊಂಡ್ಬಿಟ್ಟದೆ.
ಚಂದ್ರಪ್ರಭಾ ಅವ್ರೆ.
ಸರ್.
ಕೂತ್ಕೊ.
ಅವಳು ನನ್ಗೆ ಹೊಡಿತಾಳೆ, ನಾನು ಅವಳು ಹೊಡಿಬೋದಾ?
ಏಯ್, ಮುಚ್ಕೊಂಡು ಕೂತ್ಕೊಳ್ರಿ.
ಕೂತ್ಕೋ.
ಹಾ, ಹೇಳಿ, ಇದಕ್ಕೆ
ಹೇಳಿ ಅಂದ್ರಲ್ಲ ಸರ್.
ಹೇಳದ್ ಕೂಡ ಎದ್ದು ಬಿಡೋದಲ್ಲ.
ಮತ್ತೆ?
ಕೂತ್ಕೊಂಡು ಹೇಳು.
ಓ, ಕೂತ್ಕೊಂಡು ಹೇಳ್ಬೇಕಾ?
ಹಾ. ಏಯ್, ಕೂತ್ಕೊಂಡಂದ್ರೆ ಕೂತ್ಕೊಂಡ್ಬಿಟ್ಟು ಹೇಳೋದಲ್ಲ ಕಡೆಯ.
ಮತ್ತೆ?
ನಾ ಕೇಳಿರೋ ಪ್ರಶ್ನೆಗೆ ಪಟಾಪಟ್ ಅಂತ ಆನ್ಸರ್ ಮಾಡ್ಬೇಕು.
ಆಯ್ತು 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 ಆಯ್ತು.
ಹಾ.
ಕೂತ್ಕೋ.
ಹೇಳು, ದುಡ್ಡು ಎಲ್ಲಿಟ್ಟಿದ್ಯಾ?
ಪಟಾಪಟ್ ಸರ್.
ಏಯ್, ನಾನು ಹಲ್ಕ ನನ್ ಮಗ, ಕಚಡ ಕಂತ್ರಿ ನನ್ ಮಗ.
ಗೊತ್ತು, ಎಲ್ರಿಗೂ ಗೊತ್ತಲ್ಲ.
ಏಯ್, ಇವನ್ ಯಾವಾಗ? ಏಯ್, ಕೂತ್ಕೊಳ್ಳ. ಏಯ್, ಪಟಾಪಟ್ ಅಂದ್ರೆ ಪಟಾಪಟ್ ಹೇಳೋದಲ್ಲ ಕಡೆಯ.
ಮತ್ತೆ?
ನಾ ಕೇಳಿರೋ ಪ್ರಶ್ನೆಗೆ ಪಿನ್ ಟು ಪಿನ್ ಆನ್ಸರ್ ಮಾಡ್ಬೇಕು.
ಮಾಡ್ತೀನಿ.
ಮಾಡ್ತೀಯಾ? ದುಡ್ಡು ಎಲ್ಲಿಟ್ಟಿದ್ಯಾ?
ಆಯ್.
ಅಲ್ಲಿ ಕೇಳ್ತಲ್ವಾ?
ದುಡ್ಡು ಎಲ್ಲಿಟ್ಟಿದ್ಯಾ? ಟೈಮ್ ಇಲ್ಲ.
Pin to pin sir.
ಏ ಅಪ್ಪ, ಕೇಳಿರೋ ಪ್ರಶ್ನೆ ಆನ್ಸರ್ ಮಾಡು, ದುಡ್ಡು ಎಲ್ಲಿಟ್ಟಿದ್ಯಾ?
ಸರ್, ಹೇಳ್ತೀನಿ ಸರ್.
ಹಾ, ಹೇಳು.
ಬೆಳಿಗ್ಗೆ 5 ಗಂಟೆ ಸರ್. ಕೋಳಿ ಕೋ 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 ಸರ್. ನಾ ಕಣ್ಣು ಮಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಹತ್ರ ಪಳ ಪಳ ಅಂತ ಹೊಳಿತಾ ಕುಂತವಳೆ.
ಚಂದ್ರ, ನೀನ್ ಹೆಂಡತಿ ಅಷ್ಟು ಚೆನ್ನಾಗಿ ಅವನು ಅಲ್ಲ. ಕೇಳಿದೆ ಕೇಳಿದೆ, ಹೇಳಿ ಹೇಳಿ ಹೇಳು.
ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ ಕೋ ಕೋ.
ಏ ಅದಲ್ಲ, ನಿನ್ನ ಹೆಂಡತಿ ರೆಂಬೆ ಊರ್ವಶಿ ತರ ಕಾಣ್ತಾ ಇದ್ದಲ್ಲ, ಅಲ್ಲಿಂದ ಅಲ್ಲಿಂದ ಹೇಳು.
ಸರ್, ನನ್ಗೊಂದು ಕಾಯಿಲೆ ಐತೆ ಸರ್.
ಯಾವ ಕಾಯಿಲೆ?
ನಾನು ಮಾತಾಡ್ಬೇಕಾದ್ರೆ ಯಾರ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿದ್ರೆ ಪುನಃ ಫಸ್ಟಿಂದ ಹೇಳೋ ಕಾಯಿಲೆ.
ಏ ಇದು ಯಾವ ಸೀಮೆ ಕಾಯಿಲೆ ಸರ್? ಊರಲ್ಲಿ ಇದ್ದೇ ಇರೋದು. ತಿರ್ಗಾ ಫಸ್ಟಿಂದ ಶುರು ಮಾಡ್ತಾರಂತೆ.
ಓ
ಏ ಮಾತಾಬೇಡಮ್ಮ, ಮಾತಾಬೇಡ, ಓಕೆನಾ? ಹೇಳು.
ಹೇಳು ಹೇಳು, ನಾವೇನು ಮಾತಾಡಲ್ಲ, ಹೇಳು.
ಏ ತಿಕ್ಲು ಮುಚ್ಕೊಂಡಿರೋ, ತಿರ್ಗಾ ಫಸ್ಟಿಂದ ಶುರು ಮಾಡ್ತಾನೆ. ಹೇಳಪ್ಪ.
ಹ್ಞೂ ಹೇಳು ಹೇಳು.
ಏಯ್
ಹೇಳಲ್ಲ.
ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ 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 ಅಂತ ಸರ್. ನಾ ಕಣ್ಣು ಮಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಹತ್ರ ಪಳ ಪಳ ಅಂತ ಹೊಳಿತಾ ಕುಂತವಳೆ. ಹತ್ರಕ್ಕೆ ಹೋಗ್ಬಿಟ್ಟು ಅಂದೆ, ಥೂ ನಿಮ್ಮ ಬಾಯಲ್ಲಿ ಮಣ್ಣಾಕ, ಮೊದ್ಲೋಗಿ 1 2 3 4 ಮುಗಿಸ್ಕೊ ಬಾ ಅಂದು. ನಾ ಒಳಗೆ ಹೋಗ್ಬಿಟ್ಟೆ.
ಏಯ್ 1 2 ಓಕೆ, ಈ 3 4 ಯಾವುದು?
1 ಅಂದ್ರೆ ಇದು, 2 ಅಂದ್ರೆ ಇದು, 3 ಅಂದ್ರೆ ಮುಖ ತೊಳೆದು, 4 ಅಂದ್ರೆ ಸ್ನಾನ ಮಾಡೋದು ಸರ್.
ಹಾ ಹಾ
ಹುಚ್ಚು ನನ್ನ ಮಗನೇ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನನಗೆ?
ಸರ್ ನನಗಿಲ್ಲ.
ಹೇಳಿ ಹೇಳಿ.
ಬೆಳಿಗ್ಗೆ 5 ಗಂಟೆ ಸರ್.
ಒಂದು ನಿಮಿಷ. ಅವನು ಒಂದನರ ಮಾಡಲಿ, ಎರಡನರ ಮಾಡಲಿ, ಮಕಾನರ ತೊಳಿ, ಇನ್ನೇನಾರ ತೊಳಿಲ್ಲ, ಅವ್ನು ತಿರ್ಗಾ ಪಟ್ಟಿನ ಶುರು ಮಾಡ್ತಾನೆ ಕಣೆ. ನಿನ್ ಮಾತಾಡಬೇಡ, ಹೇಳು.
ಬೆಳಿಗ್ಗೆ 5 ಗಂಟೆ.
ಬೆಳಗ್ಗೆ 5 ಗಂಟೆ ಆಗಿತ್ತು, ನಿನ್ನ ಹೆಂಡತಿ ಮೂಗಿಗೆ ಬೆಳ್ಳಕ್ಕಂಬಂದು, ಆಮೇಲೆ ಏನಾಯ್ತು? ಸಾಯೋ ನಾಯಿ.
ಬೆಳಿಗ್ಗೆ 5 ಗಂಟೆ.
ಮುಂದೆ ಹೇಳು.
ಬೆಳಿಗ್ಗೆ 5 ಗಂಟೆ ಸರ್.
ಮುಂದೆಲ್ಲ ಕಡೆಯ ಏನಾಯ್ತು ಅಂತ ಮುಂದೆ ಹೇಳು.
ಮತ್ತೆ ಹೇಳ್ತೀನಿ ಸರ್. ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ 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 ಸರ್.
ಹ್ಮ್
ನಾ ಕಣ್ಣು ವಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಹತ್ರ ಪಳ ಪಳ ಅಂತ ಹೊಳಿತಾ ಕುಂತವಳೆ. ಹತ್ರಕ್ಕೆ ಹೋಗ್ಬಿಟ್ಟು ಅಂದೆ, ಥೂ ನಿಮ್ಮ ಬಾಯಲ್ಲಿ ಮಣ್ಣಾಕ, ಮೊದ್ಲೋಗಿ 1 2 3 4 ಮುಗಿಸ್ಕೊ ಬಾ ಅಂದ್ಲು. ನಾಳೆಗೆ ಒಳಗೆ ಹೋಗ್ಬಿಟ್ಟು 1 2 3 4 ಮುಗಿಸ್ಕೊ ಬರ್ತೀನಿ. ಟಿವಿನಲ್ಲಿ ಅಪ್ಪಾಜರ್ ಸಾಂಗ್ ಬತ್ತೈತೆ, ಆ ಗೊಂಬೆ ಆ ಆ.
ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ.
ಬೆಳಿಗ್ಗೆ 5 ಗಂಟೆ ಸರ್.
ಏನು ಅಣ್ಣವ್ರು ಪುಟ್ಟದಾಗಿ ಇವಳು ಒಬ್ಳೆ ಹುಟ್ಟಿದ್ಲೇನೋ, ಇಲ್ಲಿರೋರು ಯಾರು ಹುಟ್ಟಿರ್ಲಿಲ್ವೇನೋ. ತಿಕ್ಲು
ಇಳಿ ಇಳಿ, ಭಾರ ಜಾಸ್ತಿ ಆಗ್ಬಿಟ್ಟೈತೆ, ಇಳಿ.
ಅವ್ರು ತಿರ್ಗಾ ಪಟ್ಟಿದ್ದ ಶುರು ಮಾಡ್ತಾರಮ್ಮ, ನೀ ಮಾತಾಡಬೇಡ. ಹೇಳು
ಹೇಳ್ತೀನಿ ಇರಲ್ಲ, ಹೇಳ್ತೀನಿ ಹೇಳ್ತೀನಿ ಸರ್.
ಹೇಳು.
ಬೆಳಿಗ್ಗೆ 5 ಗಂಟೆ ಸರ್.
ಏಯ್ ನಿನ್ನ 5 ಗಂಟೆಗೆ ನಮ್ಮ ಮೇಲೆ ತುರ್ಕುರೆ, ಮುಂದೆ ಏನಾಯ್ತು ಸಾಯೋ.
ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ ಕೋ ಸರ್ ನಾನು ಕಣ್ಣ ವಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಹತ್ರ ಪಳ ಪಳ ಅಂತ ಹೊಳಿತಾ ಕೂತವಳೆ. ಹತ್ರಕ್ಕೊಬ್ಬಿಡಿ ಅಂದೆ. ಥೂ ನಿಮ್ ಬಾಯಲ್ಲಿ ಮಣ್ಣಕ್ಕ, ಮೊದ್ಲೋಗಿ ಒಂದು ಎರಡು ಎಲ್ಲ ಮುಗಿಸ್ಕೊ ಬಾ ಅಂದು. ಒಳಗೆ ಹೋಗ್ಬಿಟ್ಟು ಮುಗಿಸ್ಕೊ ಬರ್ತೀನಿ. ಟಿವಿನಲ್ಲಿ ಅಪ್ಪಾಜಿ ಸಾಂಗ್ ಬರ್ತೈತೆ, ಆ ಗೊಂಬೆಯ ಪ್ರೇಮ ಸಂಜೆಯ ಅಂತ ಸಾಂಗ್ ಎಲ್ಲ ಕೇಳ್ದೆ. ಯಾಕೋ ಹೊಟ್ಟೆ ಹಸಿತಿತ್ತು ಸರ್. ನನ್ನ ಹೆಂಡತಿ ಅಲ್ಲೇ ನಂಗೆ ಹೊಟ್ಟೆ ಹಸಿತೈತೆ, ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ಕೊ ಬಾ ಅಂದೆ.
ಯಾವ ಕಿತ್ತೋದವಳು ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ತಾಳೆ?
ನನ್ನ ಹೆಂಡತಿ ಮಾಡ್ತಾಳೆ.
ನಿಮ್ ಮನೇಲಿ ಯಾರನ್ನ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ಯಾರ?
ಓ ನನ್ನ ಹೆಂಡತಿ ಮಾಡ್ತಾಳೆ, ನನ್ನ ಹೆಂಡತಿ ಮಾಡ್ತಾಳೆ ಕಣಮ್ಮ, ನನ್ನ ಹೆಂಡತಿ ಮಾಡ್ತಾಳೆ.
ಏ ನಿಮ್ಮ ಹೆಂಡತಿ ಮಾಡ್ಬೇಕಂತ ನಾನು ಮಾಡಿಕ್ಕಿಲ್ಲ. ಯಾವ ಸರ್
ಬೆಳಿಗ್ಗೆ 5 ಗಂಟೆ ಸರ್,
ಸಾಯಿಸಿ ಅವಳನ್ನ, ಹೊಡೆದು ಸಾಯಿಸಿ.
ಅವನ ಹೆಂಡ್ತಿ ರವೆ ಹಾಕ್ಬಿಟ್ಟು ಮೊಸರನ್ನಾರ ಮಾಡ್ಲಿ, ಉಪ್ಪಿಟ್ಟು ವಡನಾರ ಮಾಡ್ಲಿ, ನಿನಗೆ ಯಾಕೆ ಬೇಕು ಉತ್ತಿ? ಅವ್ರು ತಿರ್ಗಾ ಪಟ್ಟಿನ ಶುರು ಮಾಡ್ತಾರ. ಹೇಳು.
ಬೆಳಗ್ಗೆ 5 ಗಂಟೆ ಸರ್, ಕೋಳಿ ಕಣ್ಣ ವಾಸಿಗಳು ನೋಡ್ತಿಲ್ಲ ಹೆಂಡತಿ ರಂಬೆ ಊರ್ವಶಿ ಮೇಲೆ ಕತ್ತಿಲ್ಲ.
ಕೇಳಿಸಿಲ್ಲ ಅವನಿಗೆ, ಕೇಳಿಸಿಲ್ಲ, ಕೇಳಿಸಿಲ್ಲ,
ರಂಬೆ ಊರ್ವಶಿ ತಿಲೋತ್ತಮಿತ್ರ.
ನಾನು ಹೇಳಿಲ್ವಾ, ನೀವು ಕೇಳಿಸಿಲ್ಲ ಅಂದ್ರೆ ನಾವು ಕೇಳಿಸಿಲ್ಲ, ಅವನಿಗೆ ಗೊತ್ತಾಗಿಲ್ಲ, ಅವನಿಗೆ ಪೆದ್ಗುಂಡೆದು.
ಬೆಳಿಗ್ಗೆ 5 ಗಂಟೆ ಸಹ ಕೋಳಿ.
ಕೇಳಿಸ್ಬಿಟ್ಟದಲ್ಲಪ್ಪ. ಅವ್ನು ತಿರ್ಗಾ ಪಟ್ಟಿದ ಶುರು ಮಾಡ್ತಾರ. ಹೇಳು,
ಹೇಳ್ತೀನಿ ಇರಲ್ಲ, ಹೇಳ್ತೀನಿ ಸರ್.
ಏ ಹೇಳು.
ಬೆಳಿಗ್ಗೆ 5 ಗಂಟೆ ಸರ್,
ಬೆಳಗ್ಗೆ 5 ಗಂಟೆ ಆಗಿತ್ತು, ನಿನ್ನ ಹೆಂಡತಿ ಮೂಗಿಗೆ ಬೆಳ್ಳಕ್ಕ ಬಂತು, ಇದ್ದೇಳಿ ಸಾಯ್ತಲ್ಲ. ಹೇಳು.
ಬೆಳಿಗ್ಗೆ 5 ಗಂಟೆ
5 ಗಂಟೆಗೆ ನಿನ್ ಮೆಡ್ ತುರ್ಕ್ರೆ, ನಿನ್ ದುಡ್ಡು ಬೇಡ, ನಿನ್ ಕಾಸು ಬೇಡ, ನನಗೆ ಈ ಕೆಲಸ ಬೇಡ, ಹೊಂಟೋಯ್ತೇನೆ.
ಸಾ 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 ಪೊಲೀಸ್ನವ್ರಿಗೆ ಸುಳ್ಳು ಹೇಳಕ್ಕಾಗದ ಸರ್, ಹೇಳ್ಬಿಡ್ತೀನಿ, ಅವ್ರಿಗೆ ಹೇಳಕ್ ಹೋಗ್ಬಾರ್ದು.
ಏನ್ ಹೇಳ್ತೀಯಾ? ಹೇಳು ಹೇಳು. ಏ ಇಲ್ಲ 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 ಹೇಳು.
ಬೆಳಿಗ್ಗೆ 5 ಗಂಟೆ ಸರ್.
ಅವನ್ ಬಿಡು, ಕಳ್ಳ ಅವನು ಸರಿ ಇಲ್ಲ, ನಾನು ಒಳ್ಳೆಯವನು.
ಹಾ ಹೌದಾ?
ಆ ದುಡ್ಡೆಲ್ಲ ಇಟ್ಟಿದ್ಯೆ?
ಯಾರಿಗೂ ಹೇಳ್ಬಾರ್ದು.
ಏ ನಾನು ಯಾರಿಗೂ ಹೇಳಕ್ಕಿಲ್ಲ, ನಾನು ಯಾರಿಗೂ ಹೇಳಕ್ಕಿಲ್ಲ, ಹೇಳು.
ಬೆಳಿಗ್ಗೆ 5 ಗಂಟೆ ಸಹ ಕೋಳಿ
ಏಯ್ ಏನ್ ನಿನ್ ಕೋಳಿ ಏನ್ ಮ್ಯಾರಥಾನ್ ಓಡ್ತಿದ್ದ 5 ಗಂಟೆಗೆ ಎದ್ದು? ಏನ್ ವಾಕಿಂಗ್ ಮಾಡ್ತಿದ್ದ, ಜಿಮ್ ಮಾಡ್ತಿದ್ದ? ನಿನ್ ಕೋಳಿಯ ಪುಕ್ಕ ತರದು ಕಟ್ಟಿ ಸಿಗಕ್ಕೆ ತಿರುಗಿಸಿ ಬೇಯಿಸ್ಕೊಂತೀನೂರೇ, ನಿನ್ ಬಾಯಿ ಮುನ್ನಾಕ ಕೋಳಿ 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 ಫಾರಂ ಮಾಡುತ್ತವೆ, ನಿನ್ ಕೋಳಿ ಅಂತ ಬಿದ್ದುಬಿಟ್ಟಿದೆ.
ಸಾ ಸಾ
ಹುಚ್ಚು ನನ್ನ ಮಗನ. ನಿನ್ ಕೋಳಿ ಕೊಕ್ಕೋ ಅಂದದ.
ಎಕ್ಕಡೆ ಕಿತ್ತೋಯ್ತವೆ ಬಾಯಿಲಿ ಕಿತ್ತೋದ್ ನನ್ ಮಗನೇ.
ನೀನೇ ಅಲ್ವ ಹೆಂಗನ್ನತ್ತ? ಏನ?
ನಿನ್ನವ್ರಂಗೆ ಆಟಗಳನ್ನ ನಾನು ಬೇಜಾನ್ ನೋಡವ್ನಿ, 10 ಊರ್ ತಿರ್ಗವ್ನಿ, 10 ಊರ್ ನೋಡವ್ನಿ.
ಆ ಆ ಆ ಏನ್ ಹೇಳ?
ನಾ ಕೇಳಿದ್ರೆ ಬೊಗಳು. ಕಾಸು ಎಲ್ಲಿ ಮಡಗಿದ್ಯಾ ಅನ್ನೋದನ್ನ ಯಾರಿಗೂ ಹೇಳ್ಬೇಡ, ಅದನ್ನ ಹೇಳ್ಬೇಡ.
ಅಷ್ಟೇ ತಾನೆ? ಹಾ
ರವೆ ಹಾಕ್ಬಿಟ್ಟು ಮೊಸರನ್ನ ಹೆಂಗ್ ಮಾಡೋದು ಅಂತನಾದ್ರೂ ಹೇಳು.
ಅಷ್ಟೇ ತಾನೆ? ತಡಿ ತಡಿ, ಒಂದ್ ನಿಮಿಷ ಬಾಯ್ಲಿ.
ರವೆ ಹಾಕ್ಬಿಟ್ಟು ಮೊಸರನ್ನ ಎಲ್ಲರೂ ಬರ್ಕೊಳ್ಳಿ ಅದನ್ನ.
ಬೆಳಿಗ್ಗೆ 5 ಗಂಟೆ.
ಬೆಳಗ್ಗೆ 5 ಗಂಟೆ ನಿನ್ ಹೆಂಡ್ರು ಬಂದು ಕೂದ್ಲು ಕೂಗ್ದು ಮಂಗ್ ಬಡೆದ ಥೂ.
ಹೇಳ್ತೀನಿ ಹೇಳ್ತೀನಿ, ಬಾಯ್ಲಿ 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 ಬಾಯ್ಲಿ
ಹೋಗಲ್ಲ. ಹೋಗ ಮುಖ.
ಬಾಯ್ಲಿ ಬಾಯ್ಲಿ. ಏನ್ ಸಖತ್ತಾಗವಳೆ ನೋಡಿ ಸರ್. ವಿಭೂತಿ ಲಾಡಿ ಚಡ್ಡಿ ಟವಲ್ ಹಾಕಬಿಟ್ರೆ ಇವನು ಅವಿದ್ಯಾವಂತ ಅಂದ್ಬಿಟ್ಟು ಮೋಸ ಮಾಡೋರು ಹೆಚ್ಚಾಗ್ಬಿಡ್ತಾರೆ. ದಯವಿಟ್ಟು ಯಾರು ಮೋಸ ಹೋಗ್ಬೇಡಿ ಸರ್. ಎಲ್ಲಿ ಮೋಸ ಹೋಗೋರು ಇರ್ತಾರೋ ಅಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ಎಲ್ಲರೂ ವಿದ್ಯಾವಂತರಾಗಿ. ನಮಸ್ಕಾರ.